ಕಟ್ಟುವ ಪದರಿಗೆ ಗುರುವಿನ ಪಾದ ಹಿಡದ ಹೋಗೋ
ಮುಕ್ತಿ
ಬಾಗಿಲಿಗೆ, ಸಿದ್ಧರ ಪಾದ ಹಿಡದ ಹೋಗೋ
ಮುಕ್ತಿ ಬಾಗಿಲಿಗೆ.
ಕಟ್ಟಿದ ಮಾತ ಕಟ್ಟಿದ ಬುತ್ತಿ ಹೋಗುವುದಿಲ್ಲ ಕಡೆಗೆ. ಪುಣ್ಯ ಮಾಡಿ ಕಟ್ಕೋರೋ ಪದರಿಗೆ. ಪಾದ ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ. ಸಿದ್ಧರ ಪಾದ ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ.
ಕಲಿಸಿದ ಮಾತ
ಕಟ್ಟಿದ ಬುದ್ಧಿ ಹೋಗುವುದಿಲ್ಲ ಕಡಿಗೆ.
ಮಾನವ
ಜನ್ಮಿದ ಪುಣ್ಯ ಮಾಡಿ ಕಟ್ಟುವ ಪದರಿಗೆ. ಗುರುವಿನ ಪಾದ ಹಿಡದ ಹೋಗೋ ಬಾಗಿಲಿಗೆ, ಸಿದ್ಧರ ಪಾದ ಹಿಡದ ಹೋಗೋ ಬಾಗಿಲಿಗೆ.
ಮುಕ್ತಿ ಮುಕ್ತಿ
ಕಟ್ಟಿದ ಮಾತ ಕಟ್ಟಿದ ಬೊತ್ತೆ ಹೋಗುವುದಿಲ್ಲ ಕಡೆಗೆ. ಪುಣ್ಯ ಮಾಡಿ ಕಟ್ಟುವರ ಪದರಿಗೆ. ಗುರುವಿನ ಪಾದ ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ. ಸಿದ್ಧರ ಪಾದ ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ.
ರಾಜ್ಯ ಆಳುವ ರಾಜರೆಲ್ಲ ಕುಂತಾರೋ ಮೂಲಿಗೆ.
ಕೂಲಿ ಮಾಡೋರು
ಕುದುರೆಯಾರಿ ಹತ್ಯರು ಗಾದಿಗೆ. ಸತ್ಯದ ನ್ಯಾಯ ಮುಳಗಿ ಹೋಯ್ತು ಹೇಳುದ್ಯಾರಿಗೆ? ಧರ್ಮದ ನ್ಯಾಯ ಮುಳಗಿ ಹೋಯ್ತು ಹೇಳುದ್ಯಾರಿಗೆ?
ಕಟ್ಟಿದ ಮಾತ ಕಟ್ಟಿದ ಬುದ್ಧಿ ಹೋಗುದಿಲ್ಲ ಕಡೆಗೆ. ಜನ್ಮ ಪುಣ್ಯ ಮಾಡಿ ಕಟ್ಟೋರ ಪದರಿಗೆ. ಗುರುವಿನ ಪಾದ ಹಿಡದ ಹೋಗ ಮುಕ್ತಿ ಬಾಗಿಲಿಗೆ. ಸಿದ್ಧರ ಪಾದ ಹಿಡದ ಹೋಗ ಮುಕ್ತಿ ಬಾಗಿಲಿಗೆ.
ರಾಮ ಲಕ್ಷ್ಮಣ ವನವಾಸಕ್ವಾದ್ರು ಕೈಕಾನ ಮಾತಿಗೆ. ಗುಡ್ಡಗವರ ತಿರುಗತಿದ್ರು ಬಿಲ್ ಬಣ್ಹಗಲಿಗೆ.
ಏ
ಧರಣಿ ಕೇಸುನ ಶಾಪಕ್ಕಾಗಲಿಲ್ಲ ತಂದೆ ಮಣ್ಣಿಗೆ. ಧರಣಿ ಕೇಸುನ ಶಾಪಕ್ಕಾಗಲಿಲ್ಲ
ತಂದೆ ಮಣ್ಣಿಗೆ.
ಕಟ್ಟಿದ ಮಾತ ಕಟ್ಟಿದ ಬುದ್ಧಿ ಹೋಗುವುದಿಲ್ಲ ಕಡೆಗೆ. ಪುಣ್ಯ ಮಾಡಿ ಕಟ್ಟುವರು ಪದರಿಗೆ. ಹಿಡದ ಹೋಗು ಮುಕ್ತಿ ಬಾಗಿಲಿಗೆ. ಸಿದ್ಧರ ಪಾದ ಹಿಡದ ಹೋಗು ಮುಕ್ತಿ ಬಾಗಿಲಿಗೆ.
ರಾಮ ಲಕ್ಷ್ಮಣ ವನವಾಸಕ್ವಾದ್ರು ಕೈಕಾನ ಮಾತಿಗೆ.
ಯಾರಿವ ನೋಡ್ರಿ ದೇವರ.
ಹಾ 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 ಹಾ.
ಹೌದಿಲ್ರಿ?
ಹೌದಲ್ರಿ.
ಜಗತ್ತೆ ಆಳುವಂತವ ಎಲ್ಲಿಗೆ ಹೊಂಟಾನ?
ವನವಾಸಕ್ಕ, ಅದು ಕೈಕಾನ್ ಮಾತಿಗೆ.
ಹಂಗ್ರಿ
ಮಹಾರಾಜ್ರ, ವಿಷಯ ಬಹಳ ಒಂದು ಮಜೆ ಆದ್ರಿ ಇವತ್ತ.
ಹಾ? ಹೆಂಗ?
ಮಜೆ ಆದ ಖರೆ. ನಮ್ಮ ಸತ್ಯಪ್ಪ ಮಾಸ್ತರ್ ಅವರು 18 ಪುರಾಣ ಪಂಡಿತರು ಒಂದು ಮಾತು ಮಾತಾಡಿದ್ರು.
ಏನ್ ಮಾತಾಡಿದ್ರು?
ಕಮಿಟಿ ಅವ್ರಿಗೆ ಕೇಳ್ದೇವ್ ನಾವು, ಇವತ್ತಿನ ವಿಷಯ ಯಾವ್ದು ಇಡ್ಬೇಕ್ರಿ ಅಂದ್ರೆ ರಾಮಾಯಣ ನಡೆಸ್ರಿ ಅಂದ್ರ ಅವ್ರು ಒಟ್ಟ.
ಹೌದು.
ಹೌದಿಲ್ರಿ?
ಹೌದು.
ರಾಮಾಯಣ ನಡೆಸ್ರಿ ಅಂದ್ರೆ ಇಬ್ರು ಒಂದೇ ಹರಗುದಿ ಹರಗುದಾಗ್ತದ.
ವಿಷಯ ತದ್ವಿರುದ್ಧವಾಗಿರ್ಬೇಕ್ರಿ.
ಇದ್ರಾಗ ಎರಡು ಭಾಗ
ರಾಮಾಯಣದೊಳಗೆ ನಡ್ಸುನ್ ಖರೆ, ಒಬ್ಬ ರಾಮ ಆಗ್ಬೇಕು, ಒಬ್ಬ ರಾವಣ ಆಗ್ಬೇಕು, ಹಿಂಗಾದ್ರೆ ಅನುಕೂಲ ಆಗ್ತದ. ಹೌದಂದ್ರ ಅವರು.
ಹೌದಲ್ಲ?
ಹೌದಲ್ರಿ?
ಹೌದು.
ಅಂದ ಬಳಕ ಹಿಂಗರೆ ವಿಷಯ ಇಟ್ಟವ್ರು ನಾವು. ಕಮಿಟಿಯವರು ಒಟ್ಟು ರಾಮಾಯಣ ನಡೆಸ್ರಿ ಅಂದ್ ಖುಲ್ಲಾಗ್ಯಾರ ಅವರು. ರಾಮ ಶ್ರೇಷ್ಠ ಅಥವಾ ರಾವಣ ಶ್ರೇಷ್ಠ ಅಂತಕ್ಕಂಥ ವಿಷಯ ನಾವಿಟ್ಟ ಬಳಕ ವಿಷಯನೂ ನಾವೇ ಇಡುವುದು, ಪುನಃ ನಾವೇ ಹಿಡುದು ಆಗಬಾರ್ದು ಅನ್ನೋ ಉದ್ದೇಶದಿಂದ ನಿಮಗೆ ಬಿಟ್ಟು ಕೊಟ್ಟಿತ್ತು. ನೀವಂದ್ರಿ ಅವ್ರ ಕಮಿಟಿ ಅವ್ರು ಇಟ್ಟಿದ್ರು ಹಿಡಿದ್ರಿ ಅಂತ ತೊಂದರೆ ಆಗ್ತಿತ್ತಲ್ಲ ಅಂತ ಹೇಳಿ.
ಕಮಿಟಿ ಅವ್ರು ಇಟ್ಟಿಲ್ಲ, ರಾಮಾಯಣ ನಡೆಸ್ರಿ ಅಂದ್ರ ಅವ್ರು.
ಇಟ್ಟಿ ಅಂದಾರ ಅವರು. ವಿಷಯ ಇಟ್ಟವರು ಆ ರಾಮಾಯಣದೊಳಗೆ ಒಬ್ಬ ಹೌದು, ಆ ಭಾಗ ಮಾಡಿದವ್ರೆ ನಾವೇ ಪುನಃ ಹಿಡಿಬಾರ್ದು ಅಂತ ಹೇಳಿ ನಿಮಗೆ ಬಿಟ್ಟು ಕೊಟ್ಟ.
ಭಾಗ ಮಾಡಿದವ್ರು ನಾವು. ನಿಮಗ ಅದು ಪಾಳಿ ಕೊಟ್ಟದ.
ಹೌದಿಲ್ರಿ?
ಹಾ.
ಕೊಟ್ಟ ಬಳಕ ನಮಗ ಬಂದಾದಂದ್ರ ಶ್ರೀರಾಮಚಂದ್ರಂದೇ ನಮಗ ಇರ್ಲಿ ಅಂದ್ರ ಅವರು.
ಇರ್ಲಿ ಅಲ್ಲ ಮತ್ತೆ.
ಇರ್ಲಿ ಅಂದ್ ಇಟ್ಟೇ ಬಿಡ್ಲಿಲ್ಲ. ಒಂದು ಮಾತು ಹೇಳಿದ್ರ ನೋಡಿರ್ಲ.
ಏನ್ ಹೇಳಿದ್ರಿ?
ಒಂದು ಕೆಪಾಳಿಗೆ ಹೊಡೆದ್ರಂದ್ರ ರಾಮಗ ಇನ್ನೊಂದು ಕೆಪಾಳಿ ಕೊಡ್ತಿದತ್ ನೋಡ್ರಿ ಅವ.
ಸಿಟ್ಟಿಲ್ಲ ಅವನಿಗೆ.
ಅವನಿಗೆ ಸಿಟ್ಟೇ ಇಲ್ರಿ.
ಸಿಟ್ಟು ಅನ್ನೋದು ಸಿಟ್ಟಲ್ಲ, ನೋವ ಅನ್ನೋದು ಹೊಟ್ಟೆ ಅವನ ಬಲೆ ಇಲ್ಲ.
ಅಂತ ಗುಣದವ, ಅಂತ ಗುಣದವ.
ಅಂದ್ರ ದುಃಖ ಅನಂತದ ನೋವು ಇಲ್ಲ.
ಇಲ್ಲ.
ಹೌದೌದು.
ಒಂದು ಕೆಪಾಳಿಗೆ ಹೊಡೆದ್ರಂದ್ರ ಇನ್ನೊಂದು ಕೆಪಾಳಿ ಕೊಟ್ಟವ, ಅವನಿಗೆ ದುಃಖ ಇಲ್ಲ, ನೋವ ಇಲ್ಲ ಅಂತ ಹೇಳಿ ನೀವು ಹೇಳಿರಿ ಅಂದ್ರ, ಸೀತಾನ ಕಳ್ಕೊಂಡು ಅಡವಿ ಅರಣ್ಯದೊಳಗ ಸೀತಾ ಸೀತಾ ಅಂತೇಳಿ ಹೊಯ್ ಅಂತ ಹೇಳಿ ಅಳ್ಕೋತ ಗಿಡ ಗಿಡ ತಿರುಗಾಡುದು ಏನಪ್ಪ ಇದು?
ಅವ ರಾಮ ಅತ್ತೋ ಏನ್ ಹಳ್ಳೂರು ಸತ್ಯಪ್ಪ ಅತ್ತೋ?
ಯಾಕೆ ಒಯ್ದಾನ? ಬಿಡ್ಬೇಕಾಗಿತ್ತು ಒಯ್ದ್ರ.
ಯಾಕಂದ್ರೆ ನೀವು ಹೇಳಿರಿ ಒಂದು ಕೆಪಾಳಿ ಹೊಡೆದಂದ್ರ ನೋವಿಲ್ಲ, ಇನ್ನೊಂದು ಕೆಪಾಳಿ ಕೊಡ್ತಾರಂದಿರಿ. ಅತ್ತವ್ರು ಯಾರು?
ಅದೊಂದ್ ಹೆಂಡತಿ ಒಯ್ದಾನ, ಯಾಕೆ ಬಿಡ್ಬೇಕಾಗಿತ್ತು ಒಯ್ದಾನ ಅಂತ ಹೇಳಿ.
ಅತ್ತುದು ಏನು ದುಃಖ
ಯಾನ ಅದು ನೋವು ಅಲ್ಲ.
ಏನ್ ಸುಖನು?
ಒಂದು ಹೆಂಡತಿ ಸೀತಾನ ಒಯ್ದ ಬಳಕ ನೋವೇ ಇಲ್ಲ ಇವನಿಗೆ, ದುಃಖ ಇಲ್ಲಲ್ಲ, ಯಾಕೆ ಒಯ್ಯಲಕತ್ತೇಳಿ ಬಿಟ್ಟೆ ನಾವ.
ಏಕ ಪತ್ನಿ ವರ್ತ ಇದ್ದವ ಗಿಡಕ್ಕೆ ಯಾಕೆ ಅಳ್ಕೋತ ತೆಕ್ಕಿಗೆ ಹೊಡುದು ಏನ್ ಕೊಳೆ ಮಿತ್ತು?
ಹಾ ಹಾ ಹೌದಿಲ್ರಿ? ವಿಷಯ ಬಂದದಂದ್ರ ವಿಷಯಕ್ಕೆ ತಕ್ಕಂತೆ ಮಾತಾಡೋದು ಇವತ್ತು, ಹೊರತಾಗಿ ನಾವು ಹೆಚ್ಚ ನೀವು ಹೆಚ್ಚ ಅಂತ ಹೇಳಿ ವಾದಿಲ್ಲ.
ಹೊರಗೆ ಹೋಗಬಾರ್ದು. ಹೆಚ್ಚಲಕನ್ ಕುಸ್ತಿ ಹಿಡ್ದು ನೀನು.
ಏ ಏನಿರ್ಲಿ.
ಏ ಕೆಪ್ಪಣಿಗೇನ್ ಹೊಡೆದಿಲ್ಲ ಅವ, ಬರೇ ಒಯ್ದಾನ.
ವಿಷಯ ಹಿಂಜುದು, ವಿಷಯ ಹಣ್ಣು ಮಾಡುದು.
ಹಾ, ಹೌದು.
ಹೆಂಗ ಬೆಂಕಿ ಮ್ಯಾಗ ಬೆಣ್ಣೆ ಇಟ್ರ ಕರಿಗೆ ನಿಮಗ ಊಟ ಮಾಡಿಸ್ತದ.
ಹೌದು.
ಹೌದಿಲ್ರಿ?
ಹೌದಲ್ರಿ.
ಹಂಗ ವಿಷಯ ಅನಂತದು ನಿಮ್ಮ ಮನಸ್ಸಿನ ಮ್ಯಾಗ ನಿಮಗಿಟ್ಟು ಅಂದ್ರೆ ನಮ್ಮ ಮನಸ್ಸು ಪ್ರಾಪ್ತಿ ಆಗ್ಬೇಕು. ಕರಗಬೇಕು.
ಇವ ರಾವಣ ಅಂದ್ರು ಸಾಮಾನ್ಯ ಪುರುಷ ಅಲ್ಲ ಇವ.
ಸಾಮಾನ್ಯ ಅಲ್ಲ.
ಇವನು ಬ್ರಹ್ಮನ ಮರಿಮಗ ಇವ ರಾವಣ.
ಬ್ರಹ್ಮನ ಮರಿಮಗ. ಇವನ ಮೊದಲ ಹೆಸರು ದಶಗ್ರೀವ. ಇವನ ಹೆಸರ ದಶಗ್ರೀವ. 10 ತಲೆಗಳನ್ನು ಹೊತ್ತು ಬಂದಾನ ಅಂತ ಹೇಳಿ ಇವನಿಗೆ ದಶಕಂಠ ಅಂತ ಹೇಳಿ ಕಿರಿದ ನಾಮ ಬಿದ್ದ.
ಹೇಳ್ಯಾರ.
ಹೌದಿಲ್ರಿ? ಇನ್ನ ದಶಮುಖ ರಾವಣಂದು ನಮ್ಮ ಪಾಲ್ ಬಂದದ. ಬರೇ ನಿಮ್ಮ ರಾಮ ಅಟ್ಟೆ ಅಲ್ಲ, 33 ಕೋಟಿ ದೇವತೆಗಳು ಅವರು.
ಅದು ಇನ್ನ ಮುಂದೆ ಹೇಳೋದು, ಅದು ಪದಾರೇ ಮುಗಿಲಿಲ್ಲ.
ಹಿಂಗ ಮುಗಿಸ್ರಿ.
ನೀ ಇಲ್ಲೇ ಮುಂದೆ ಹಚ್ಚಿದಲ್ಲ.
ಆಗಲಿ ಆಗಲಿ ಬರ್ಲಿ.
ರಾಮ ಲಕ್ಷ್ಮಣ ವನವಾಸಕ್ವಾದ್ರು
ಕೈಕಾನ ಮಾತಿಗೆ
ಗುಡ್ಡ ಕವರ ತಿರುಗತಿದ್ರು
ಬಿಲ್ ಬಾಣಗಲಿಗೆ.
ಧರಣಿ ಕೇಸುನ ಶಾಪಕ್ಕಾಗಲಿಲ್ವ
ತಂದೆ ಮಣ್ಣಿಗೆ.
ಧರಣಿ ಕೇಸುನ ಶಾಪಕ್ಕಾಗಲಿಲ್ವ
ಅಪ್ಪನ ಮಣ್ಣಿಗೆ.
ಕಟ್ಟಿದ ಮಾತ ಕಟ್ಟಿದ ಬೋತೆ ಹೋಗುವುದಿಲ್ಲ ಕಡೆಗೆ. ಪುಣ್ಯ ಮಾಡಿ ಕಟ್ಟುವರು ಪದರೆಗೆ.
ಹೌದು.
ಪಾದ ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ. ಸಿದ್ಧರ ಪಾದ ಹಿಡದ ಹೋಗ ಮುಕ್ತಿ ಬಾಗಿಲಿಗೆ.
101 ಮಂದಿ ಕೌರವರಿದ್ದರು
ಒಂದೇ ವಾರಿಗೆ.
ದುರ್ಯೋಧನ ಹಂಗಾಗಿ ಕಾಡನು
ಪಂಚ ಪಾಂಡವರಿಗೆ.
ಶಕುನಿ ಮಾತ ಕೇಳಿ ಕೇಳಿ
ಹೋದ ಹಾಳಾಗಿ.
ಶಕುನಿ ಮಾತ ಕೇಳಿ ಕೇಳಿ
ಹೋದ ಹಾಳಾಗಿ.
ಕಟ್ಟಿದ ಮಾತ ಕಟ್ಟಿದ ಬೋತೆ ಹೋಗೋದಿಲ್ಲ ಕಡೆಗೆ. ಪುಣ್ಯ ಮಾಡಿ ಕಟ್ಟುವರ ಪದರೆಗೆ.
ಪಾದ
ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ. ಸಿದ್ಧರ ಪಾದ ಹಿಡದ ಹೋಗೋ ಮುಕ್ತಿ ಬಾಗಿಲಿಗೆ.
ಒತ್ತಿ ಕಟ್ಟಿ ನಂಗ ಶಟ್ಟದು ಅನಬೇಡ
ನೋಡ್ತೀನಿ ನಾಳಿಗೆ. ಬಂದು ಬಸ್ತಿನ ಭಜನಿಯ
ಆಗುದು ಮುಂದಿನ
ಪಾಳಿಗೆ.
ಕುಂತ ದೈವೆಲ್ಲ ಕುಂತ ಕೇಳರಿ ನೀವು ಗಚ್ಚಾಗಿ, ನಿಂತ ದೈವೆಲ್ಲ ಕುಂತ ಕೇಳರಿ ನೀವು ಗಚ್ಚಾಗಿ.
ಕಟ್ಟಿದ ಮಾತ ಕಟ್ಟಿದ ಬೋತೆ ಹೋಗೋದಿಲ್ಲ ಕಡೆಗೆ.
ಪುಣ್ಯ ಮಾಡಿ ಕಟ್ಟೋರ ಪದರಿಗೆ ಗುರುವಿನ ಪಾದ ಹಿಡದ ಹೋಗ
ಮುಕ್ತಿ ಬಾಗಿಲಿಗೆ.
ಸಿದ್ಧರ ಪಾದ
ಹೆಡದ ಹೋಗ ಮುಕ್ತಿ ಬಾಗಿಲಿಗೆ.
ಅವ ಎಂದರೆ ಸಹಿತದೇನೋ ಬಡದರ ಹುತ್ತಿಗೆ. ಎಷ್ಟು ಹೇಳಿದ್ರೆ ತಿಳಿಯಲಾಗ್ಯದ ಮಾನು ಮನುಜರಿಗೆ. ಶಟದ ಬಂದವ್ರಿಗೆ ನೆಟ್ಟಿ ಹಿಡಸೋದು ನಮಗ ಗುತ್ತಿಗೆ. ಶಟದ ಬಂದವ್ರಿಗೆ ನೆಟ್ಟಿ ಹಿಡಸೋದು ನಮಗ ಗುತ್ತಿಗೆ.
ಕಟ್ಟಿದ ಮಾತ
ಕಟ್ಟಿದ ಬೋತೆ ಹೋಗೋದಿಲ್ಲ ಕಡೆಗೆ.
ಪುಣ್ಯ ಮಾಡಿ ಕಟ್ಟೋರ ಪದರಿಗೆ
ಪಾದ ಹೆಡದ ಹೋಗ ಮುಕ್ತಿ ಬಾಗಿಲಿಗೆ.
ಸಿದ್ಧರ ಪಾದ ಹೆಡದ ಹೋಗ
ಮುಕ್ತಿ ಬಾಗಿಲಿಗೆ.
ಕೋಟನ ಕೋಟಿ ಜನ ಕೂಡ್ಯದು ಶೆಟ್ಟಿ ಜಾತರಿಗೆ. ಮಲ್ಕರಿ ಸಿದ್ದನ ಮಠ ಮುಮ್ಮೆಟ್ಟ ಗುಡ್ಡದ ಬಲ ಬದಿಗೆ. ಚಿಂಚೋಳಿ ಮಾರದ್ರ ಮಠದಾಗ ದುಡದರ ದುಃಖ ಆಗುದು ಕಡಿಗೆ. ಅಮ್ಮಗ ಸಿದ್ದನ ಪೌಳ್ಯಾಗ ದುಡದರ ದುಃಖ ಆಗುದು ಕಡಿಗೆ.
ಕಟ್ಟಿದ ಮಾತ
ಕಟ್ಟಿದ ಬೋತೆ ಹೋಗೋದಿಲ್ಲ ಕಡೆಗೆ.
ಪುಣ್ಯ ಮಾಡಿ ಕಟ್ಟೋರ ಪದರಿಗೆ
ಪಾದ
ಹೆಡದ ಹೋಗ
ಮುಕ್ತಿ ಬಾಗಿಲಿಗೆ.
ಸಿದ್ಧರ ಪಾದ ಹೆಡದ ಹೋಗ
ಮುಕ್ತಿ ಬಾಗಿಲಿಗೆ.
ತುಕಾರಾಮ ಮಹಾರಾಜ ಜನ ತರ ಬಾಳ ಶಾಣೆ ಮಾತಿಗೆ. ಬಿಳಿಯಣಿ ಸಿದ್ಧನ ಬಿಗುವ ಬಾಳ ಹಾಡು ಹಾಡಿಗೆ.
ಏ
ಅಂಶದ ತುಕಾರಾಮ ಕೈ ಬಾರದ್ಯಾರ ಶರ ಗುರುವಿಗೆ ಖ್ಯಾದಾಗಿ. ಅಂಶದ ತುಕಾರಾಮ ಕೈ ಬಾರದ್ಯಾರ ಶರ ಗುರುವಿಗೆ ಖ್ಯಾದಾಗಿ.
ಕಟ್ಟಿದ ಮಾತ
ಕಟ್ಟಿದ ಬೋತೆ ಹೋಗೋದಿಲ್ಲ ಕಡೆಗೆ.
ಪುಣ್ಯ ಮಾಡಿ ಕಟ್ಟುವರ ಪದರಿಗೆ.
ಪಾದ
ಹಿಡದ ಹೋಗು ಮುಕ್ತಿ ಬಾಗಿಲಿಗೆ. ಸಿದ್ಧರ ಪಾದ
ಎಡದ ಹೋಗ
ಮುಕ್ತಿ ಬಾಗಿಲಿಗೆ.
ಸಭಾ ಪಂಡಿತ.